ಸಂವಿಧಾನದ 1976 ಸಂವಿಧಾನದ 42ನೇ ತಿದ್ದುಪಡಿ ನೋಡಿ. ಭಾರತ ಸಂವಿಧಾನದ 42ನೇ ತಿದ್ದುಪಡಿ 1976ರಲ್ಲಿ 51ನೇ ಎ ಅನುಚ್ಛೇದಕ್ಕೆ ಮೂಲಭೂತ ಕರ್ತವ್ಯಗಳನ್ನ ಸೇರಿಸಲಾಯಿತು. FDA 2008ರಲ್ಲಿ ಕೇಳಿದಂತ ಪ್ರಶ್ನೆ ಇದು. 13ನೇ ಅನುಚ್ಛೇದದ ಅರ್ಥವ್ಯಾಪ್ತಿಯಲ್ಲಿ 368ನೇ ಅನುಚ್ಛೇದದ ಅನ್ವಯ ಮಾಡಿದ ತಿದ್ದುಪಡಿಯನ್ನ ಶಾಸನ ಎಂದು ಪರಿಗಣಿಸುವುದಿಲ್ಲ ಎಂದು ತಿಳಿಸುವ ಮೂರನೇ ಉಪವಿಧಿಯನ್ನ 13ನೇ ಅನುಚ್ಛೇದಕ್ಕೆ ಸೇರಿಸಿದ ಸಂವಿಧಾನದ ತಿದ್ದುಪಡಿ ಯಾವುದು? ಯಾವ ತಿದ್ದುಪಡಿ? 22ನೇ ತಿದ್ದುಪಡಿ, 23ನೇ ತಿದ್ದುಪಡಿ, 24ನೇ ತಿದ್ದುಪಡಿ, 25ನೇ ತಿದ್ದುಪಡಿ. ಸರಿಯಾದಂತ ಉತ್ತರ 24ನೇ ತಿದ್ದುಪಡಿ ನೋಡಿ. ಇದು ಕೂಡ FDA 2008ರಲ್ಲಿ ಕೇಳಿದ ಪ್ರಶ್ನೆ, 1976. ಭಾರತ ಸಂವಿಧಾನದ ಯಾವ ಅನುಚ್ಛೇದವು ತಿದ್ದುಪಡಿಗೆ ಸಂಬಂಧಿಸಿದಂತೆ ಉಪಬಂಧಗಳೊಂದಿಗೆ ವ್ಯವಹರಿಸುತ್ತದೆ? ಉಪಬಂಧಗಳೊಂದಿಗೆ ವ್ಯವಹರಿಸುವುದು ಯಾವುದು ಇದರಲ್ಲಿ? ಸಾಕಷ್ಟು ಬಾರಿ ರಿಪೀಟ್ ಆಗಿರುವಂತ ಪ್ರಶ್ನೆ ಇದು. ಸಂವಿಧಾನದ 368ನೇ ವಿಧಿ ನೋಡಿ. ಭಾರತ ಸಂವಿಧಾನದ 368ನೇ ವಿಧಿ FDA 2015ರಲ್ಲಿ ಕೇಳಿದ ಪ್ರಶ್ನೆ ಇದು. ಭಾರತ ಸಂವಿಧಾನದ ಯಾವ ಅನುಚ್ಛೇದವು ತಿದ್ದುಪಡಿಗೆ ಸಂಬಂಧಿಸಿದಂತೆ ಉಪಬಂಧಗಳೊಂದಿಗೆ ವ್ಯವಹರಿಸುತ್ತದೆ ಅಂತಂದ್ರೆ 368ನೇ ಸಂವಿಧಾನದ ವಿಧಿ ನೋಡಿ. ಇದು 2018 SDA ಕೇಳಿದ ಪ್ರಶ್ನೆ. ಇದೇ ಕ್ವಶನ್ 2019 FDA ಕೇಳಿದ್ರು, ಇದೇ ಕ್ವಶನ್ನೇ 2020ರ KS ಕೇಳಿದ ಪ್ರಶ್ನೆ ಇದು. ಕೆಳಗಿನ ಯಾವ ಸಂವಿಧಾನ ತಿದ್ದುಪಡಿ ಕಾಯ್ದೆ ಕೇಂದ್ರದಲ್ಲಿ ಒಂದು ರಾಜ್ಯದಲ್ಲಿನ ಮಂತ್ರಿ ಪರಿಷತ್ತಿನ ಗಾತ್ರವು ಕ್ರಮವಾಗಿ ಲೋಕಸಭೆ ಒಟ್ಟು ಸದಸ್ಯರ ಸಂಖ್ಯೆಯ ಮತ್ತು ರಾಜ್ಯದ ವಿಧಾನಸಭೆಗಳ ಒಟ್ಟು ಸದಸ್ಯರ ಸಂಖ್ಯೆಯ 15% ಮೀರಬಾರದು ಎಂದು ಕೋರುತ್ತದೆ ಅಂತಂದ್ರೆ ಸಂವಿಧಾನದ 91ನೇ ತಿದ್ದುಪಡಿ ನೋಡಿ. ಭಾರತ ಸಂವಿಧಾನದ 91ನೇ ತಿದ್ದುಪಡಿ ರೈಟ್ ಆನ್ಸರ್.
ಸಂವಿಧಾನದ 91ನೇ ತಿದ್ದುಪಡಿಯ ಮೂಲಕ ಲೋಕಸಭೆ ಆಗಲಿ ಅಥವಾ ರಾಜ್ಯಗಳ ರಾಜ್ಯ ವಿಧಾನಸಭೆಗಳಾಗಲಿ ಅಲ್ಲಿ ಶೇಕಡ ಆ ಸಚಿವ ಸಂಪುಟದ ಗಾತ್ರ ಶೇಕಡ 15ರಷ್ಟು ಮೀರಬಾರದು ಅಂತ ಹೇಳಿ ಹೇಳ್ತದೆ. ಈ ಪೈಕಿ ಯಾವ ಸಂವಿಧಾನದ ತಿದ್ದುಪಡಿ ಭಾರತ ಸಂವಿಧಾನದಲ್ಲಿ ಕಲಂ 15(5) ಸೇರ್ಪಡೆ ಮಾಡಿತ್ತು? ಭಾರತದ ಸಂವಿಧಾನದಲ್ಲಿ ಶಿಕ್ಷಣ ಸಂಸ್ಥೆಗಳ ಖಾಸಗಿ ವಲಯದಲ್ಲಿ ಸಹ ಮೀಸಲಾತಿ ಒದಗಿಸುವುದರ ಬಗ್ಗೆ ರೈಟ್ ಟು education ಅನ್ನ ಸಂವಿಧಾನದ 93ನೇ ತಿದ್ದುಪಡಿ ನೋಡಿ. ಸಂವಿಧಾನದ 93ನೇ ತಿದ್ದುಪಡಿ 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ಇದೊಂದು ಮೂಲಭೂತ ಹಕ್ಕು ಮತ್ತು ಕರ್ತವ್ಯವಾಗಿದೆ. ಸರಿಯಾದಂತ ಉತ್ತರ ಸಂವಿಧಾನದ 86ನೇ ತಿದ್ದುಪಡಿ ನೋಡಿ. ಭಾರತ ಸಂವಿಧಾನದ 86ನೇ ತಿದ್ದುಪಡಿ ರೈಟ್ ಆನ್ಸರ್. 86ನೇ ತಿದ್ದುಪಡಿ ಯಾವ ವಿಧಿಯಲ್ಲಿ ಸೇರಿಸಲಾಗಿದೆ ಇದನ್ನ? 2002. ಎಸ್, 21A ವಿಧಿ, 51K ವಿಧಿ. 21A ವಿಧಿ ಏನಂದ್ರೆ ಇದೊಂದು ಮೂಲಭೂತ ಹಕ್ಕು ಆದರೆ 51K ವಿಧಿ ಏನಂತಂದ್ರೆ ಇದೊಂದು ಮೂಲಭೂತ ಕರ್ತವ್ಯವಾಗಿದೆ. 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಅನ್ನುವಂಥದ್ದು ಮೂಲಭೂತ ಹಕ್ಕು. ಪೋಷಕರ ಆದ್ಯ ಕರ್ತವ್ಯ ಕೇವಲ ಮಗುವಿನ ಮೂಲಭೂತ ಹಕ್ಕು ಅಷ್ಟೇ ಅಲ್ಲ, 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಶಿಕ್ಷಣ ಕೊಡಿಸುವುದು ಪೋಷಕರ ಆದ್ಯ ಕರ್ತವ್ಯವಾಗಿದೆ. 51K.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಪ್ರತ್ಯೇಕವಾಗಿರುವಂತಹ ಆಯೋಗ ಸ್ಥಾಪನೆಗೆ ಅವಕಾಶ ಕೊಟ್ಟಿದ್ದ ತಿದ್ದುಪಡಿ ಯಾವುದು? ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಎರಡು ಪ್ರತ್ಯೇಕವಾದ ಸ್ವತಂತ್ರ ಆಯೋಗಗಳಿಗೆ ಅವಕಾಶ ಕೊಟ್ಟಿದ್ದು ಸಂವಿಧಾನದ 89ನೇ ತಿದ್ದುಪಡಿ ನೋಡಿ. ಸಂವಿಧಾನದ 89ನೇ ತಿದ್ದುಪಡಿ. ಹಾಗಾದ್ರೆ ಹಿಂದುಳಿದ ವರ್ಗಗಳಿಗೆ ಒಂದು ಪ್ರತ್ಯೇಕವಾಗಿರುವಂತಹ ಆಯೋಗ ಸ್ಥಾಪನೆಗೆ ಅವಕಾಶ ಕೊಟ್ಟ ತಿದ್ದುಪಡಿ, ಶಬಾಷ್, 102ನೇ ತಿದ್ದುಪಡಿ ನೋಡಿ. ಸಂವಿಧಾನದ 102ನೇ ತಿದ್ದುಪಡಿ OBC ಅವರಿಗೆ ಪ್ರತ್ಯೇಕವಾಗಿರುವಂತಹ ಆಯೋಗವನ್ನು ಸ್ಥಾಪನೆ ಮಾಡಬೇಕು ಅಂತ, OBC ಅವರಿಗೆ ಪ್ರತ್ಯೇಕವಾಗಿರುವಂತಹ ಆಯೋಗ ಸ್ಥಾಪನೆ ಮಾಡಬೇಕು ಅಂತೇಳಿ ಸಂವಿಧಾನದ ಬಿ 338 ಬಿ ನೋಡಿ. PC 2017ರಲ್ಲಿ ಕೇಳಿದಂತ ಪ್ರಶ್ನೆ ಇದು. ಭಾರತದಲ್ಲಿ ಟಿಮ್ಟಿಮ್ನೆ ವರ್ಷದಲ್ಲಿ ನಡೆದ 61ನೇ ಸಂವಿಧಾನ ತಿದ್ದುಪಡಿಯ ಪ್ರಕಾರ ಮತದಾನದ ವಯೋಮಿತಿಯನ್ನು 21 ವರ್ಷದಿಂದ 18 ವರ್ಷಕ್ಕೆ ಇಳಿಸಲಾಯಿತು. 1989 ನೋಡಿ. 1989 ಸಂವಿಧಾನದ 61ನೇ ತಿದ್ದುಪಡಿಯ ಮೂಲಕ ಮತದಾನದ ವಯಸ್ಸನ್ನ 21 ವರ್ಷದಿಂದ 18 ವರ್ಷಕ್ಕೆ ಇಳಿಸಲಾಯಿತು. ಭಾರತದಲ್ಲಿ ಟಿಮ್ಟಿಮ್ನೆ ವರ್ಷದಲ್ಲಿ ನಡೆದ 61ನೇ ಸಂವಿಧಾನ ತಿದ್ದುಪಡಿಯ ಪ್ರಕಾರ ಮತದಾನದ ವಯೋಮಿತಿಯನ್ನ 21 ವರ್ಷದಿಂದ 18 ವರ್ಷಕ್ಕೆ ಇಳಿಸಲಾಯಿತು ಅಂದ್ರೆ 1989. ಸಂವಿಧಾನದ ಯಾವ ತಿದ್ದುಪಡಿ ಮೂಲಭೂತ ಹಕ್ಕುಗಳಿಗಿಂತ ರಾಜ್ಯ ನೀತಿ ನಿರ್ದೇಶಕ ತತ್ವಗಳೇ ಸರ್ವಶ್ರೇಷ್ಠವಾಗಿದೆ ಅಂತ ಹೇಳ್ತಾರೆ. ಸಂವಿಧಾನದ ಯಾವ ತಿದ್ದುಪಡಿ ಮೂಲಭೂತ ಹಕ್ಕುಗಳಿಗಿಂತ ರಾಜ್ಯ ನೀತಿ ನಿರ್ದೇಶಕ ತತ್ವಗಳೇ ಸರ್ವಶ್ರೇಷ್ಠವಾಗಿದೆ? ಮೂಲಭೂತ ಹಕ್ಕುಗಳಿಗಿಂತ ರಾಜ್ಯ ನೀತಿ ನಿರ್ದೇಶಕ ತತ್ವಗಳೇ ಸರ್ವಶ್ರೇಷ್ಠವಾಗಿದೆ ಅಂತ ಹೇಳುವಂತ ತಿದ್ದುಪಡಿ ಯಾವುದಂದ್ರ ಸಂವಿಧಾನದ 42ನೇ ತಿದ್ದುಪಡಿ ನೋಡಿ. ಅದಕ್ಕೆ ನಮ್ಮ ಭಾರತ ಸಂವಿಧಾನದಲ್ಲಿ ಮೂರು ವಿಧಿಗಳನ್ನು ಸೇರಿಸಲಾಗಿದೆ. 39A ವಿಧಿಯನ್ನ, 43A ವಿಧಿಯನ್ನ, 48A ವಿಧಿಯನ್ನ. ಈ ಮೂರು ವಿಧಿಗಳನ್ನ ಸೇರ್ಪಡೆ ಮಾಡಿದ್ದು ಯಾವಾಗ ಅಂದ್ರೆ ಸಂವಿಧಾನದ 42ನೇ ತಿದ್ದುಪಡಿ 1976. 1976 ಸಂವಿಧಾನದ 42ನೇ ತಿದ್ದುಪಡಿ ಏನ್ ಹೇಳ್ತಂದ್ರೆ ಮೂಲಭೂತ ಹಕ್ಕುಗಳಿಗಿಂತ ರಾಜ್ಯ ನೀತಿ ನಿರ್ದೇಶಕ ತತ್ವಗಳೇ ಸರ್ವಶ್ರೇಷ್ಠವಾಗಿದೆ.
ಮೂಲಭೂತ ಹಕ್ಕುಗಳಿಗಿಂತ ರಾಜ್ಯ ನೀತಿ ನಿರ್ದೇಶಕ ತತ್ವಗಳೇ ಸರ್ವಶ್ರೇಷ್ಠವಾಗಿದೆ ಅಂತ ಹೇಳಿದ ತಿದ್ದುಪಡಿ ಯಾವುದಂದ್ರೆ 42ನೇ ತಿದ್ದುಪಡಿ. ಸಂವಿಧಾನದ ಈ ಕೆಳಗಿನ ಯಾವ ತಿದ್ದುಪಡಿ ಲೋಕಸಭೆಯ ಅಧಿಕಾರಾವಧಿ 5 ವರ್ಷದಿಂದ 6 ವರ್ಷಕ್ಕೆ ಹೆಚ್ಚಿಸಲಾಯಿತು? ಸಂವಿಧಾನದ ಎಷ್ಟನೇ ತಿದ್ದುಪಡಿ ಅಂದ್ರೆ 42ನೇ ತಿದ್ದುಪಡಿ ನೋಡಿ. ಭಾರತ ಸಂವಿಧಾನದ 42ನೇ ತಿದ್ದುಪಡಿಯ ವೈಶಿಷ್ಟ್ಯ ಏನು ಅಂತಂದ್ರೆ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳ ಅಧಿಕಾರಾವಧಿ 5 ವರ್ಷದಿಂದ 6 ವರ್ಷಕ್ಕೆ ಹೆಚ್ಚಿಸಿದರೆ ವಾಪಸ್ ಬಂದು ಮೊರಾರ್ಜಿ ದೇಸಾಯಿ ಅವರು ಏನ್ ಮಾಡಿದಾರೆ ಅಂದ್ರ 44ನೇ ತಿದ್ದುಪಡಿಯ ಮೂಲಕ 5 ವರ್ಷದಿಂದ ಮತ್ತೆ 6 ವರ್ಷದಿಂದ ಮತ್ತೆ 5 ವರ್ಷಕ್ಕೆ ಕಡಿಮೆ ಮಾಡಿದರು. 5 ವರ್ಷದಿಂದ 6 ವರ್ಷಕ್ಕೆ ಹೆಚ್ಚಿಸಿದ್ದು 42ನೇ ತಿದ್ದುಪಡಿ ಆದ್ರೆ 6 ವರ್ಷದಿಂದ 5 ವರ್ಷಕ್ಕೆ ಕಡಿಮೆ ಮಾಡಿದ್ದು 44ನೇ ತಿದ್ದುಪಡಿಯಾಗಿದೆ. ಕೇಶವಾನಂದ ಭಾರತೀಯ ಪ್ರಕರಣ, ಕೇದಾರ್ನಾಥ್ ಸಿಂಗ್ ಪ್ರಕರಣ, ಪುಟ್ಟಸ್ವಾಮಿ ಪ್ರಕರಣ, ಬೇರುಬಾರಿ ಪ್ರಕರಣ. ಸಂವಿಧಾನದ ಈ ಕೆಳಗಿನ ಯಾವ ಪ್ರಕರಣದಲ್ಲಿ ಪ್ರಸ್ತಾವನೆ ಭಾರತ ಸಂವಿಧಾನದ ಅವಿಭಾಜ್ಯ ಅಂಗ ಅಲ್ಲ, ಪ್ರಸ್ತಾವನೆ ಭಾರತ ಸಂವಿಧಾನದ ಭಾಗ ಅಲ್ಲ ಅಂತ ಹೇಳಲಾಯಿತು? ಪ್ರಸ್ತಾವನೆ ಭಾರತ ಸಂವಿಧಾನದ ಭಾಗ ಅಲ್ಲ. ಬೇರುಬಾರಿ ಪ್ರಕರಣ ರೈಟ್ ಆನ್ಸರ್ ನೋಡಿ. 1960ರಲ್ಲಿ ಬೇರುಬಾರಿ ಪ್ರಕರಣ ಏನ್ ಹೇಳುತ್ತ ಅಂತಂದ್ರೆ ಪ್ರಸ್ತಾವನೆ ಭಾರತ ಸಂವಿಧಾನದ ಭಾಗ ಅಲ್ಲ ಅಂತ ಹೇಳಿದ್ರೆ 1973ರ ಕೇಶವಾನಂದ ಭಾರತೀಯ ಪ್ರಕರಣ ಹೇಳ್ತದ ಇಲ್ಲ, ಪ್ರಸ್ತಾವನೆ ಎಂಬುದು ಸಂವಿಧಾನದ ಭಾಗ ಹೌದು ಅಂತ ಹೇಳಿತ್ತು.
ಅಲ್ಲ ಅಂತ ಹೇಳಿದ್ದು 1960ರಲ್ಲಿ ಬೇರುಬಾರಿ ಪ್ರಕರಣ, ಇಲ್ಲ ಹೌದು ಅಂತ ಹೇಳಿದ್ದು 1973ರ ಕೇಶವಾನಂದ ಭಾರತಿ ಪ್ರಕರಣ. ಮುಂದುವರೆದು 1995ರ LIC of India ಪ್ರಕರಣದಲ್ಲಿ ಪ್ರಸ್ತಾವನೆ ಕೇವಲ ಅವಿಭಾಜ್ಯ ಏನು ಭಾಗ ಹೌದಲ್ಲ, ಇದು ಭಾರತ ಸಂವಿಧಾನದ ಅವಿಭಾಜ್ಯ ಅಂಗ ಅಂತ ಹೇಳಿದ್ದು ಯಾವ್ದಂದ್ರೆ 1995ರ LIC of India ಪ್ರಕರಣ ಅಂತ ಕರಿತೀವಿ. ಆ LIC of India ಪ್ರಕರಣದಲ್ಲಿ ಅದು ಏನ್ ಹೇಳುತ್ತಂದ್ರೆ ಪ್ರಸ್ತಾವನೆ ಅನ್ನೋದು ಭಾರತ ಸಂವಿಧಾನದ ಅವಿಭಾಜ್ಯ ಅಂಗ ಅಂತ, ಪ್ರಸ್ತಾವನೆ ಭಾರತ ಸಂವಿಧಾನದ ಅವಿಭಾಜ್ಯ ಅಂಗ ಅಂತ ಹೇಳಿದ್ದು 1995ರ LIC of India ಪ್ರಕರಣ. ಮೂರು ಪ್ರಮುಖವಾಗಿರುವಂತಹ ಪ್ರಕರಣಗಳು ಬೇರುಬಾರಿ ಪ್ರಕರಣ, ಕೇಶವಾನಂದ ಭಾರತೀಯ ಪ್ರಕರಣ ಮತ್ತು LIC of India ಪ್ರಕರಣ. ಈ ಮೂರು ಪ್ರಕರಣಗಳು ಎದಕ್ಕೆ ಸಂಬಂಧಪಟ್ಟಿವೆ ಅಂತಂದ್ರೆ ಪ್ರಸ್ತಾವನೆ ಭಾರತ ಸಂವಿಧಾನದ ಭಾಗ ಹೌದೋ ಅಲ್ಲೋ ಅನ್ನುವಂಥ ಉದ್ದೇಶಕ್ಕಾಗಿ ಇರುವಂತ ಪ್ರಕರಣಗಳು. ಖಾಸಗಿತನದ ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟಂತ ಪ್ರಕರಣ ಯಾವುದು? ಸರಿಯಾದಂತ ಉತ್ತರ ಪುಟ್ಟಸ್ವಾಮಿ ಪ್ರಕರಣ ರೈಟ್ ಆನ್ಸರ್ ನೋಡಿ. ಯಾವ ಪ್ರಕರಣ ಅಂದ್ರೆ ಪುಟ್ಟಸ್ವಾಮಿ ಪ್ರಕರಣ. ಇಂಪಾರ್ಟೆಂಟ್ ಕ್ವಶನ್ ಇದು. ಪುಟ್ಟಸ್ವಾಮಿ ಪ್ರಕರಣ ಅಂದ್ರೆ ಎಕ್ಸ್ ಅನ್ನುವಂಥ ವ್ಯಕ್ತಿ ಏನ್ ಮಾಡ್ತಾನಂದ್ರೆ ವಾಯ್ ಅನ್ನುವಂಥ ವ್ಯಕ್ತಿಗೆ ಯಾವುದೋ ಒಂದು ಸಂದೇಶವನ್ನು ಕಳಿಸ್ತಾನೆ. ಎಕ್ಸ್ ಎಂಬ ವ್ಯಕ್ತಿ ವಾಯ್ ಎಂಬ ವ್ಯಕ್ತಿಗೆ ಕಳಿಸಿದಂತ ಸಂದೇಶ ಅದು ಸಾಮಾನ್ಯ SMS ಆಗಿರಬಹುದು, ಅಥವಾ ವಾಟ್ಸಾಪ್ ಸಂದೇಶ ಆಗಿರಬಹುದು, ಅಥವಾ ಟೆಲಿಗ್ರಾಮ್ ಸಂದೇಶ ಆಗಿರಬಹುದು, ಏನೇ ಇರಬಹುದು. ಆ ಎಕ್ಸ್ ಅನ್ನುವಂಥ ವ್ಯಕ್ತಿ ವಾಯ್ ಎಂಬ ವ್ಯಕ್ತಿಗೆ ಸಂದೇಶವನ್ನು ಕಳಿಸಿದಾಗ ಜಡ್ ಎಂಬ ವ್ಯಕ್ತಿ ಮಧ್ಯದಲ್ಲಿ ಸುಮ್ ಸುಮ್ಮನೆ ಪ್ರವೇಶ ಮಾಡೋದು, ಹಣಿಕೆ ಹಾಕಿ ನೋಡೋದು, ಯಾರು ಕೇಳಿಸಿದಾರ ಅಂತೇಳಿ ಒಂದ್ ತಲೆ ಕೆಡಿಸ್ಕೊಳ್ಳೋದು, ಜಡ್ ಅನ್ನುವಂಥ ವ್ಯಕ್ತಿಗೆ ಸಂಬಂಧಪಟ್ಟೇ ಇಲ್ಲ. ಅದಕ್ಕೆ ಎಕ್ಸ್ ಎಂಬ ವ್ಯಕ್ತಿಯ ಮಾಹಿತಿಯನ್ನ ನೇರವಾಗಿ ಸೋರಿಕೆಯಾಗದೆ ವಾಯ್ ಎಂಬ ವ್ಯಕ್ತಿಗೆ ಹೋಗಿ ಮುಟ್ಟಬೇಕು. ವಾಯ್ ಎಂಬ ವ್ಯಕ್ತಿ ಕಳಿಸಿದ ಸಂದೇಶ ಎಕ್ಸ್ ಎಂಬ ವ್ಯಕ್ತಿ ನೋಡಬೇಕು ಹೊರತು ಮಧ್ಯದಲ್ಲಿ ಜಡ್ ಎಂಬ ವ್ಯಕ್ತಿ ಹುಚ್ಚುಚ್ಚಾರ ಕಾರವಾರ ಮಾಡಬಾರದು ಅಂತೇಳಿನೇ ಪುಟ್ಟಸ್ವಾಮಿ ಪ್ರಕರಣ ಹೇಳ್ತದೆ. ಈ ಪುಟ್ಟಸ್ವಾಮಿ ಪ್ರಕರಣ ಏನ್ ಹೇಳ್ತಂದ್ರೆ ಖಾಸಗಿತನಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಯನ್ನು ಹೊರಗಡೆ ಬಿಡುವ ಹಾಗಿಲ್ಲ. ಇತ್ತೀಚೆಗೆ ಒಂದು ಇದೇ ಪುಟ್ಟಸ್ವಾಮಿ ಪ್ರಕರಣದ ನಂತರ ಇತ್ತೀಚೆಗೆ ಒಂದು ವಿಶೇಷವಾಗಿರುವಂತ ಒಂದು ಎಸ್, ಪೈರಸ್ ಅಂತ ಏನ್ ಕರಿತೀವಲ್ಲ, ಪೈರಸ್, ಪೆಗಾಸಸ್ ಅಂತ ಕರಿತೀವಿ, ಪೈರಸಿ ಅಥವಾ ಪೆಗಾಸೆಸಿ, ಹೌದಾ ಅಲ್ಲೋ? ನೋಡಿ, ಸೈಹಬ್ ಎನ್ನುವುದು ಒಂದು ಜಲಂತರ್ಗಾಮಿಯಾಗಿದೆ, ಪೈರಟ್ ಜಾಲತಾಣವಾಗಿದೆ, ಶಿಕ್ಷಣ ಪೋರ್ಟಲ್ ಆಗಿದೆ, ವೈರಸ್ ಆಗಿದೆ. ಸೈಹಬ್ ಅನ್ನುವುದು ಇದೊಂದು ಪೈರೇಟ್ ಜಾಲತಾಣವಾಗಿದೆ. ಇದೇ ನಾ ಇನ್ನೇ ಹೇಳಿದ್ ನಿಮ್ಗೆ. ಸೈಹಬ್ ಅನ್ನುವಂಥದ್ದು ಒಂದು ಏನಾಗಿದೆ ಅಂತಂದ್ರೆ ಪೈರೇಟ್ ಜಾಲತಾಣವಾಗಿದೆ. ಸೈಹಬ್ ಒಂದು ನೈತಿಕ ಜಿಜ್ಞಾಸೆನಂತೆ. ಯಾವುದು ಅನೈತಿಕತೆ ಲಾಭಕ್ಕಾಗಿ ಜ್ಞಾನದ ಮುಕ್ತ ಹರಿವಿಗೆ ತಡೆಯೊಡ್ಡುವುದು ಅಥವಾ ಕಾಪಿರೈಟ್ ನಿಯಮಗಳು ಗಾಳಿಗೆ ತೂರಿ ಜ್ಞಾನದ ಹರಿವಿಗಿರುವ ಅಡೆತಡೆಗಳು ನಿವಾರಿಸುವುದು. 2011ರಲ್ಲಿ ಪ್ರಾರಂಭವಾದಂಥ ಸೈಹಬ್ ಎಂಬ ಪೈರೇಟ್ ಜಾಲತಾಣ ಕಳ್ಳತನ, ಕಳ್ಳ ಮಾರ್ಗಗಳನ್ನು ಬಳಸಿ ಕೆಲವು ಚಂದಾದಾರಿಗೆ ಲಭ್ಯವಾಗುತ್ತಿರುವ ಸಂಶೋಧನಾ ಪ್ರಬಂಧಗಳು ಉಚಿತವಾಗಿ ಎಲ್ಲರಿಗೂ ಸಿಗುವಂತೆ ಮಾಡಿತ್ತು ಅಂತ. ಇದೇ ಒಂದು ನೋವಿನ ಸಂಗತಿ. ಕೆಲವರು ಏನ್ ಮಾಡಿರ್ತಾರಂದ್ರೆ ಬೇರೆ ಬೇರೆ ವಿಚಾರಗಳನ್ನ ಸಂಗ್ರಹ ಮಾಡಿ ಆ ಸಂಗ್ರಹ ಮಾಡಿರ್ತಕ್ಕಂಥ ವಿಚಾರಗಳನ್ನ ತಮ್ಮ ವಿಶೇಷವಾಗಿರುವಂತ ವೆಬ್ಸೈಟ್ಗಳಲ್ಲೇ ಸಂಗ್ರಹ ಮಾಡಿರ್ತಾರೆ. ಕೇವಲ ಪ್ರಬಂಧ ಅಷ್ಟೇ ಅಲ್ಲ, ಇವತ್ತ ಬಹುತೇಕ ಎಲ್ಲಾ ಮಾಹಿತಿಗಳೇನಾಗ್ತಾ ಇದ್ದಾವೆ ಅಂದ್ರೆ ಸೋರಿಕೆ ಆಗ್ತಾ ಇದ್ದಾವೆ. ಆ ಸೋರಿಕೆ ಆಗುವುದನ್ನು ತಡೆಗಟ್ಟುವಂತ ಉದ್ದೇಶಕ್ಕಾಗಿ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದ್ದಾವೆ. ನೋಡಿ, 2011ರಲ್ಲಿ ಅಲ್ಲ, 2011ರಲ್ಲಿ ಪ್ರಾರಂಭವಾದ ಸೈಹಬ್ ಎಂಬ ಪೈರೇಟ್ ಜಾಲತಾಣ ಕಳ್ಳ ಮಾರ್ಗಗಳನ್ನು ಬಳಸಿ ಕೆಲವು ಚಂದಾದಾರರಿಗೆ ಲಭ್ಯವಾಗುತ್ತಿದ್ದ ಸಂಶೋಧನಾ ಪ್ರಬಂಧಗಳು ಉಚಿತವಾಗಿ ಎಲ್ಲರಿಗೂ ಸಿಗುವಂತೆ ಮಾಡಿತು. ಈ ಕಾರಣಕ್ಕೆ ಸಂಶೋಧನಾ ವಲಯದಲ್ಲಿ ಏರುತ್ತಲೇ ಹೋದ ಸೈಹಬ್ ಜನಪ್ರಿಯತೆ ಅದರ ಬಳಕೆ ವ್ಯಾಪಕವಾಗಲು ಕಾರಣವಾಯಿತು. ಕಳೆದ 10 ವರ್ಷಗಳಿಂದ ಜಗತ್ತಿನಾದ್ಯಂತ ಅಸಂಖ್ಯ ವಿದ್ಯಾರ್ಥಿಗಳು ಸಂಶೋಧಕರಿಗೆ ನೆರವಾಗಿದ್ದ ಸೈಹಬ್ ಎಂಬ ಜ್ಞಾನದ ಮುಕ್ತವಾಗಿ ಹಂಚುವ ತಾಣ ಇದೀಗ ಭಾರತದಲ್ಲಿ ನಿಷೇಧದ ತೂಗುಗತಿಯಲ್ಲಿ ನಿಂತಿದೆ ಅಂತ.
ಯಾಕಂದ್ರೆ ಇದು ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರುವಂತ ಸಾಧ್ಯತೆ ಇದೆ. ಸೈ ಹಬ್ ಅನ್ನುವಂಥ ಜಾಲತಾಣ ಇದೆಯಲ್ಲ, ಇದೊಂದು ಪೈರೇಟ್ ಜಾಲತಾಣವಾಗಿದ್ದು ಇದು ಕಳ್ಳ ತಾಣ ಏನು ಜಾಲತಾಣ ಕಳ್ಳ ಮಾರ್ಗಗಳನ್ನ ಬಳಸಿ ಒಬ್ಬರು ವೈಯಕ್ತಿಕವಾಗಿರುವಂತ ಸಂದೇಶಗಳನ್ನ ಸಂಗ್ರಹ ಮಾಡುವಂತ ವಿಚಾರಕ್ಕೆ ಇದು ಮುಂದಾಗ್ತಾ ಇದೆ. ಪುಟ್ಟಸ್ವಾಮಿ ಪ್ರಕರಣ, ಸುನಿಲ್ ಬಾತ್ರಾ ಪ್ರಕರಣ, ಸುನಿಲ್ ಬಾತ್ರಾ ಪ್ರಕರಣ, ಪ್ರೇಮ್ ಶಂಕರ್ ಪ್ರಕರಣ, ಪ್ರೇಮ್ ಶಂಕರ್ ಪ್ರಕರಣ, ಶಕ್ತಿ ವಾಹಿನಿ ವರ್ಸಸ್ ಭಾರತೀಯ ಒಕ್ಕೂಟ. ಏಕಾಂತ ಬಂಧನದ ವಿರುದ್ಧ ಹೊರಡಿಸುವ ಪ್ರಕರಣ ಯಾವುದು? ಏಕಾಂತ ಬಂಧನವನ್ನು ನಿಷೇಧ ಮಾಡುವ ಪ್ರಕರಣ ಸಂವಿಧಾನದ ಯಾವ ಪ್ರಕರಣದಲ್ಲಿ ಏಕಾಂತ ಬಂಧನದ ವಿರುದ್ಧ ಹೊರಡಿಸಿದಂತ ಪ್ರಕರಣ? ಏಕಾಂತ ಬಂಧನ. ಸರಿಯಾದಂತ ಉತ್ತರ ಏಕಾಂತನ ಬಂಧನ ಅಂತಂದ್ರೆ ಪ್ರೇಮ್ ಶಂಕರ್ ಪ್ರಕರಣ ನೋಡಿ, ಪ್ರೇಮ್ ಶಂಕರ್ ಪ್ರಕರಣ. ಖಾಸಗಿ ವಿಷಯಗಳ ಕುರಿತು, ಒಬ್ಬ ವ್ಯಕ್ತಿಯ ಖಾಸಗಿ ವಿಷಯಗಳ ಕುರಿತು ಯಾವ ಪ್ರಕರಣದಲ್ಲಿ ಮಾಹಿತಿಯನ್ನು ನೀಡಲಾಗಿದೆ? ಪುಟ್ಟಸ್ವಾಮಿ ಪ್ರಕರಣ ನೋಡಿ, ಸಂವಿಧಾನದ 21ನೇ ವಿಧಿಯಲ್ಲೆಲ್ಲ ಇವು. ಹಾಗಾದ್ರೆ ಸುನಿಲ್ ಬಾತ್ರಾ ಪ್ರಕರಣ ಅದರ ಬಗ್ಗೆ ಹೇಳ್ತದೆ. ಸುನಿಲ್ ಬಾತ್ರಾ ವರ್ಸಸ್ ದೆಹಲಿ ಒಕ್ಕೂಟ ಅಂತ ಕರಿತೀವಿ ನಾವು, ದೆಹಲಿ ಒಕ್ಕೂಟ. ಸುನಿಲ್ ಬಾತ್ರಾ ವರ್ಸಸ್ ದೆಹಲಿ ಒಕ್ಕೂಟ ಎದಕ್ಕೆ ಹೇಳ್ತಂದ್ರೆ ಕೈಗಳಿಗೆ ಬೇಡಿಗಳನ್ನು ಹಾಕುವುದು, ಕೈದಿಗಳ ಹಕ್ಕು, ಅದು ವೈಯಕ್ತಿಕ ಮತ್ತು ಜೀವ ಸ್ವಾತಂತ್ರ್ಯದ ಹಕ್ಕು. ಕೈಗೋಡ ತೊಡಿಸುವುದರ ವಿರುದ್ಧ ಯಾರು ಕೂಡ ಸಂವಿಧಾನದ ಈ ಸುನಿಲ್ ಬಾತ್ರಾ ಪ್ರಕರಣದಲ್ಲಿ ಈ ಮಾಹಿತಿಯನ್ನು ನೀಡಲಾಗಿದೆ. ಕರೆಕ್ಟಾ? ಶಕ್ತಿ ವಾಹಿನಿ ವರ್ಸಸ್ ಭಾರತೀಯ ಒಕ್ಕೂಟದ ವಿಶೇಷ ಏನಂತಂದ್ರೆ ಇದು ಎದಕ್ಕೆ ಸಂಬಂಧಪಟ್ಟಿದೆ? ಶಕ್ತಿ ವಾಹಿನಿ ವರ್ಸಸ್ ಭಾರತೀಯ ಒಕ್ಕೂಟ ಮರ್ಯಾದೆ ಹತ್ಯೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. 4, 5, 6, 7. ರಿಟ್ಗಳನ್ನು ನೋಡಿದಾಗ ಎಷ್ಟು ರೀತಿಯ ರಿಟ್ಗಳದಾವೆ? ರಿಟ್ಗಳನ್ನು ಗಮನಿಸಿದಾಗ ಎಷ್ಟು ರೀತಿಯ ರಿಟ್ಗಳನ್ನು ಗಮನಿಸ್ತೀವಿ? ರಿಟ್ಗಳ ವಿಧಗಳು.
ರಿಟ್ಗಳಲ್ಲಿ ಎಷ್ಟು ಪ್ರಕಾರ ಅಂತಂದ್ರೆ 5 ರೀತಿಯ ರಿಟ್ಗಳನ್ನು ನೋಡ್ತೀವಿ ನೋಡಿ. ಸರಿಸುಮಾರು 5 ರೀತಿಯ ರಿಟ್ಗಳು. 5 ರೀತಿಯ ರಿಟ್ಗಳಂದ್ರೆ habeas corpus, mandamus, certiorari, habeas corpus, mandamus, certiorari, prohibition, ಮತ್ತೆ ಇನ್ನೊಂದು ಕೋವಾರೆಂಟ್. ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು, ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು, ರಾಜ್ಯಸಭಾ ಹಿರಿಯ ಸದಸ್ಯರು, ರಾಜ್ಯಸಭಾ ಉಪಸಭಾಪತಿ. ಜಂಟಿ ಅಧಿವೇಶನದಲ್ಲಿ ಲೋಕಸಭೆಯ ಸಭಾಪತಿ ಅಥವಾ ಮತ್ತು ಲೋಕಸಭೆಯ ಉಪಸಭಾಪತಿ. ಜಂಟಿ ಅಧಿವೇಶನದಲ್ಲಿ ಲೋಕಸಭೆಯ ಸಭಾಪತಿ ಮತ್ತು ಉಪಸಭಾಪತಿ ಇಬ್ಬರು ಗೈರು ಹಾಜರಾದರೆ ಅದರ ಅಧ್ಯಕ್ಷತೆಯನ್ನು ಯಾರು ವಹಿಸ್ಕೋತಾರೆ? ಜಂಟಿ ಅಧಿವೇಶನ ಭಾರತ ಸಂವಿಧಾನದ 108ನೇ ವಿಧಿಯ ಪ್ರಕಾರ ಇದು ಜಂಟಿ ಅಧಿವೇಶನದ ಬಗ್ಗೆ ಮಾತಾಡ್ತದೆ. ಜಂಟಿ ಅಧಿವೇಶನದಲ್ಲಿ ಲೋಕಸಭಾ ಸಭಾಪತಿನೂ ಇಲ್ಲ, ಉಪಸಭಾಪತಿನೂ ಇಲ್ಲ. ಅಂತ ಸಮಯದಲ್ಲಿ ಅದರ ಅಧ್ಯಕ್ಷತೆಯನ್ನು ಯಾರು ವಹಿಸ್ತಾರ ಅಂತಂದ್ರೆ ಸರಿ ಉತ್ತರ ರಾಜ್ಯಸಭಾ ಉಪಸಭಾಪತಿಯವರು ವಹಿಸ್ತಾರೆ. ರಾಜ್ಯಸಭಾ ಉಪಸಭಾಪತಿ. ಸಂವಿಧಾನದ ಯಾವ ವಿಧಿ ಜಂಟಿ ಅಧಿವೇಶನದ ಬಗ್ಗೆ ಮಾತಾಡ್ತಂದ್ರೆ ಸಂವಿಧಾನದ 108ನೇ ವಿಧಿ ಜಂಟಿ ಅಧಿವೇಶನದ ಬಗ್ಗೆ ಮಾತಾಡ್ತದೆ. ಜಂಟಿ ಅಧಿವೇಶನವನ್ನು ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಜರ್ಮನಿ ಸಂವಿಧಾನ, ಆಸ್ಟ್ರೇಲಿಯಾ ಸಂವಿಧಾನ, ಯುನೈಟೆಡ್ ಕಿಂಗ್ಡಮ್ ಸಂವಿಧಾನ ಮತ್ತೆ ಯುನೈಟೆಡ್ ಸ್ಟೇಟ್ ಆಫ್ ಅಮೆರಿಕ ಸಂವಿಧಾನ. ಸಂವಿಧಾನದ 108ನೇ ವಿಧಿ ಜಂಟಿ ಅಧಿವೇಶನವನ್ನ ಯಾವ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಜಂಟಿ ಅಧಿವೇಶನವನ್ನ ಯಾವ ಸಂವಿಧಾನ ಅಂತಂದ್ರೆ ಆಸ್ಟ್ರೇಲಿಯಾ ಸಂವಿಧಾನ. ಮೂಲಭೂತ ಹಕ್ಕುಗಳ ಪರಿಹಾರಕ್ಕಾಗಿ ರಿಟ್ಗಳನ್ನ ಯಾವ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಮೂಲಭೂತ ಹಕ್ಕುಗಳ ಪರಿಹಾರಕ್ಕಾಗಿ ರಿಟ್ಗಳನ್ನ ಯಾವ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ರಿಟ್ಗಳನ್ನ ಯಾವ ಸಂವಿಧಾನ ಅಂತಂದ್ರೆ ಸರಿ ಉತ್ತರ UK ಸಂವಿಧಾನ ನೋಡಿ. ಏಕಪೌರತ್ವವನ್ನು ಯಾವ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಏಕಪೌರತ್ವವನ್ನ ಯಾವ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಏಕಪೌರತ್ವವನ್ನು ಯಾವ ಸಂವಿಧಾನ ಅಂತಂದ್ರೆ UK ಸಂವಿಧಾನ, ಯುನೈಟೆಡ್ ಸ್ಟೇಟ್ ಆಫ್ ಅಮೆರಿಕ ಸಂವಿಧಾನ ದ್ವಿಪೌರತ್ವವನ್ನು ಹೊಂದದು. ದ್ವಿಪೌರತ್ವವನ್ನ. GSTಗೆ ಸಂಬಂಧಪಟ್ಟ ಸಂವಿಧಾನದ ತಿದ್ದುಪಡಿ ಯಾವುದು? ಎಸ್, GSTಗೆ ಸಂಬಂಧಪಟ್ಟ ಸಂವಿಧಾನದ ಪ್ರಕರಣ ಅಂತಂದ್ರೆ ಸಂವಿಧಾನದ 101ನೇ ಏನು ತಿದ್ದುಪಡಿ ನೋಡಿ. ಸಂವಿಧಾನದ 101ನೇ ತಿದ್ದುಪಡಿ, 101ನೇ ತಿದ್ದುಪಡಿ 2017ರಲ್ಲಿ. ಮಸೂದೆ ಯಾವುದಂತಂದಾಗ ಸಂವಿಧಾನದ 122ನೇ ಮಸೂದೆ ನೋಡಿ. 122ನೇ ಮಸೂದೆ GSTಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. GST ತಿದ್ದುಪಡಿಯನ್ನು ಒಪ್ಪಿಕೊಂಡ ದೇಶದ ಮೊದಲ ರಾಜ್ಯ ಯಾವುದು? ಎಸ್, ಅಸ್ಸಾಂ ನೋಡಿ. ಇಡೀ ದೇಶದಲ್ಲಿ GSTಯನ್ನು ಒಪ್ಪಿಕೊಂಡ ದೇಶದ ಮೊದಲ ರಾಜ್ಯ ಯಾವುದಂದ್ರೆ ಅಸ್ಸಾಂ. ಅಸ್ಸಾಂ. 102ನೇ ತಿದ್ದುಪಡಿ, 103ನೇ ತಿದ್ದುಪಡಿ, 104ನೇ ತಿದ್ದುಪಡಿ, 105ನೇ ತಿದ್ದುಪಡಿ. ಸಂವಿಧಾನದ ಯಾವ ತಿದ್ದುಪಡಿ ಆಂಗ್ಲೋ ಇಂಡಿಯನ್ ಹುದ್ದೆಯ ರದ್ದತಿಯ ಬಗ್ಗೆ ಹೇಳ್ತದೆ? ಆಂಗ್ಲೋ ಇಂಡಿಯನ್ ಹುದ್ದೆಯ ರದ್ದತಿ. ಆಂಗ್ಲೋ ಇಂಡಿಯನ್ ಹುದ್ದೆಯ ರದ್ದತಿಯ ಬಗ್ಗೆ ಹೇಳುವಂಥದ್ದು 104ನೇ ತಿದ್ದುಪಡಿ ನೋಡಿ. ಸಂವಿಧಾನದ 104ನೇ ತಿದ್ದುಪಡಿ. ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ 10 ವರ್ಷಗಳ ಕಾಲ ಮೀಸಲಾತಿಯನ್ನ ಮುಂದೂಡಲಾಯಿತು. NA Palkhivala Ernest Parker, K.M. Munshi, Justice Hidayat Ullah. ಪೀಠಿಕೆಯನ್ನ ಭಾರತ ಸಂವಿಧಾನದ ಜಾತಕ ಪಕ್ಷಿ ಎಂದು ಕರೆದವರು ಯಾರು? ಪೀಠಿಕೆಯನ್ನ ಭಾರತ ಸಂವಿಧಾನದ ಜಾತಕ ಪಕ್ಷಿ ಎಂದು ಕರೆದವರು ಯಾರು? ಪೀಠಿಕೆಯನ್ನ ಭಾರತ ಸಂವಿಧಾನದ ಜಾತಕ ಪಕ್ಷಿ ಎಂದು ಕರೆದವರು ಯಾರು? ಪೀಠಿಕೆಯನ್ನು ಭಾರತ ಸಂವಿಧಾನದ ಜಾತಕ ಪಕ್ಷಿ ಎಂದು ಕರೆದವರು ಕೆ.ಎಂ. ಮುನ್ಸಿ ನೋಡಿ, ಕೆ.ಎಂ. ಮುನ್ಸಿ. ಸಂವಿಧಾನದ ಇದು ಸಂವಿಧಾನಕ್ಕೆ ಮೂಲ ಟಿಪ್ಪಣಿ ಅಂತ ಹೇಳಿದವರು, ಸಂವಿಧಾನಕ್ಕೆ ಮೂಲ ಟಿಪ್ಪಣಿ, ಮೂಲ ಟಿಪ್ಪಣಿ ಎಂದು ಹೇಳಿದವರು ಯಾರು? ಮೂಲ ಟಿಪ್ಪಣಿ ಎಂದು ಹೇಳಿದವರು ಯಾರು? ಮೂಲ ಟಿಪ್ಪಣಿ ಅಂತ ಹೇಳಿದವರು ಯಾರು ಅಂತಂದ್ರ ಎರ್ನೆಸ್ಟ್ ಪಾರ್ಕರ್ ನೋಡಿ. ಎರ್ನೆಸ್ಟ್ ಪಾರ್ಕರ್ ಅನ್ನುವಂಥ ವ್ಯಕ್ತಿ ಏನಂತಾನಂದ್ರ ಪ್ರಸ್ತಾವನೆ ಭಾರತ ಸಂವಿಧಾನಕ್ಕೆ ಮೂಲ ಟಿಪ್ಪಣಿ ಅಂತ ಹೇಳ್ತಾರೆ. ಪ್ರಸ್ತಾವನೆ ಅನ್ನೋದು ಭಾರತ ಸಂವಿಧಾನಕ್ಕೆ ಮೂಲ ಟಿಪ್ಪಣಿ ಅಂತ ಹೇಳಿದವರು ಯಾರಂದ್ರ ಎರ್ನೆಸ್ಟ್ ಪಾರ್ಕರ್ ಅನ್ನುವಂಥ ವ್ಯಕ್ತಿ ಹೇಳ್ತಾರೆ. ಇನ್ನ ಎನ್.ಎ. ಪಾಲ್ಕೆವಾಲ್ ಹೇಳ್ತಾರೆ ಸಂವಿಧಾನಕ್ಕೆ ಗುರುತಿನ ಚೀಟಿ ಅಂತ ಹೇಳ್ತಾರೆ. ಜಸ್ಟಿಸ್ ಹಿದಾಯತ್ ಉಲ್ಲಾ ಅವರು ಹೇಳ್ತಾರೆ ಇಲ್ಲ, ಪ್ರಸ್ತಾವನೆ ಭಾರತ ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಹೇಳ್ತಾರೆ ಜಸ್ಟಿಸ್ ಹಿದಾಯತ್ ಉಲ್ಲಾ ಅವರು, ನ್ಯಾಯಾಧೀಶರವರು.